ಮೊಟ್ಟ ಮೊದಲನೇದಾಗಿ ಕಠಿಣ ಪರಿಶ್ರಮದಿಂದ, ಅಧ್ಯಯನದಿಂದ ನಮ್ಮ ದೇಶಕ್ಕೆ ವಿಶ್ವದಲ್ಲಿಯೇ ಒಂದು ಅತ್ಯಂತ ಪವಿತ್ರವಾದಂತಹ ಸಂವಿಧಾನವನ್ನು ಕೊಟ್ಟಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ಮೂಲದ ಜನಕ್ಕೆ ಆ ಜನರ ನೋವಿಗೆ ಸ್ಪಂದಿಸಿದಂತಹ ಗೌತಮ ಬುದ್ಧ, ಕ್ರಾಂತಿಯ ಮೂಲಕ ಸಾಮಾಜಿಕ ನ್ಯಾಯಕ್ಕೆ ಒಂದು ಉತ್ತಮ ಸಮಾಜ ಕಟ್ಟೋದಕ್ಕೆ ಶ್ರಮಿಸಿದಂತಹ ಬಸವಣ್ಣನವರ ಪಾದಚರಣಕ್ಕೆ ವಂದಿಸುತ್ತಾ ನಮಸ್ಕರಿಸುತ್ತಾ, ಇವತ್ತಿನ ದಿನ ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪೊನ್ನಂಪೇಟೆ ಘಟಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೆ ಬೋಧಕರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಮತ್ತೆ ಕೊಡಗು ಜಿಲ್ಲಾ ಘಟಕದ ವತಿಯಿಂದ ಈಗಾಗಲೇ ದಿವಾಕರ್ ಅವರು ಮಾತನಾಡಿದರು. ಸುಮಾರು 34 ವರ್ಷಗಳಿಂದ ಸುಮಾರು 150 ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದರ ಮೂಲಕ ಆ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನ ಬೆನ್ನು ತಟ್ಟಿ ಮುಂದೆ ಅವರು ಉತ್ತಮವಾಗಿ ಮುಂದಿನ ವಿದ್ಯಾಭ್ಯಾಸ ನಡೆಸ್ತಕ್ಕಂಥದ್ದು, ಮತ್ತೆ ಈ ದೇಶದಲ್ಲಿ ಮತ್ತೆ ವಿದೇಶದಲ್ಲಿ ಅವರು ಹೋದಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಗೌರವವನ್ನು ತರ್ತಕ್ಕಂಥದ್ದು, ಅವರು ಅವರ ಜೀವನದಲ್ಲಿ ಜವಾಬ್ದಾರಿಯಿಂದ ಬದುಕತಕ್ಕಂಥದ್ದು, ಅವರ ಜೀವನದಲ್ಲಿ ಉತ್ತಮ ಸಾಧನೆಗಳನ್ನ ಮಾಡತಕ್ಕಂಥ ಒಂದು ವಿಚಾರದಲ್ಲಿ ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು, ಮತ್ತೆ ಇದಕ್ಕೆ ಕಾರಣಕರ್ತರಾದಂಥ ಗುರುಗಳಿಗೆ, ಬೋಧಕರಿಗೆ, ಶಿಕ್ಷಕರಿಗೆ ಅತ್ಯಂತ ಪವಿತ್ರವಾದಂಥ ವೃತ್ತಿ ಅದು. ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಏನು ತಾವು ಈ ಮೂರುವರೆ ದಶಕಗಳಿಂದ ಮಾಡ್ಕೊಂಡು ಬಂದಿದ್ದೀರಿ, ಇವತ್ತು ಕೂಡ ಮಾಡ್ತಾ ಇದ್ದೀರಿ. ಸಂಪನ್ಮೂಲಗಳ ಕ್ರೋಢೀಕರಣ ಕಷ್ಟಕರ ವಿಚಾರವಾದರೂ ಕೂಡ ಒಂದು ಸಂಘಟನೆ ಮಾಡುವಂಥದ್ದು ಇಂತಹ ಕಾರ್ಯಕ್ರಮಗಳನ್ನ ಅತ್ಯಂತ ಕಷ್ಟಕರ ವಿಚಾರವಾದರೂ ಕೂಡ ಅದನ್ನೆಲ್ಲ ಸವಾಲನ್ನಾಗಿ ಸ್ವೀಕರಿಸಿ ದಿವಾಕರ್ ಅವರು ಮಾತನಾಡ್ತಾ ನನ್ನ ಜೊತೆ ಒಂದು ಮಾತನ್ನು ಹೇಳಿದ್ರು, ತುಂಬಾ ಮುಖ್ಯವಾದಂತ ಮಾತು. ಒಂದು ಉತ್ತಮ ಸಮಾಜ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ, ಒಂದು ಒಳ್ಳೆ ದೇಶ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ ಮಕ್ಕಳೆಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಓದಬೇಕು, ಓದಿ ಸಾಧನೆ ಮಾಡಬೇಕು. ವಿದ್ಯಾಭ್ಯಾಸದ ಮೂಲಕ ಮಾತ್ರ ಉತ್ತಮ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಕ್ಕಂಥ ಮಾತನ್ನ ಅವರು ನನಗೆ ಹೇಳ್ತಾ ಇರ್ತಾರೆ. ಸತ್ಯ ಕೂಡ.
ಇವತ್ತಿನ ದಿವಸ ಇಷ್ಟೊಂದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನ ತಾವೇನು ಹಮ್ಮಿಕೊಂಡಿದ್ದೀರಿ. ನಾನು ಇಲ್ಲಿ ನೆರೆದಂತಹ ಎಲ್ಲರ ಮುಖಾಂತರ ತಮಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕೊಡಗು ಜಿಲ್ಲಾ ಘಟಕ ಎಲ್ಲ ಹಿರಿಯರಿದ್ದಾರೆ, ವೀರಭದ್ರಯ್ಯ ಮಾಸ್ಟರ್ ಇದ್ದಾರೆ, ದಿವಾಕರ್ ಅವರು, ಇವರೆಲ್ಲ ಒಂದು ಮುಂದಾಳತ್ವದಲ್ಲಿ ಡಾಕ್ಟರ್ ದೇವದಾಸರವರು ಅವರ ಮಾರ್ಗದರ್ಶನದಲ್ಲಿ ಇಂಥ ಹಲವಾರು ಹಿರಿಯರ ಏನು ನೇತೃತ್ವದಲ್ಲಿ ಹತ್ತಾರು ಒಳ್ಳೆಯ ಕೆಲಸಗಳನ್ನ ತಾವು ಮಾಡಿಕೊಂಡು ಬಂದಿದ್ದೀರಿ. ಮಡಿಕೇರಿ ನಗರಸಭೆಗೆ ಒಳಪಟ್ಟಂತಹ 3 ಶಾಲೆಗಳಲ್ಲಿ ಸುಮಾರು 20 ವರ್ಷದಿಂದ ತಾವು ಪುಸ್ತಕಗಳನ್ನ ಉಚಿತವಾಗಿ ವಿತರಣೆ ಮಾಡಿಕೊಂಡು ಬಂದಿದ್ದೀರಿ. ಮಡಿಕೇರಿಯಲ್ಲಿ ಇರ್ತಕ್ಕಂತಹ ವೃದ್ಧಾಶ್ರಮಕ್ಕೆ ತಾವು ಪ್ರತಿ ವರ್ಷ ಹೋಗಿ ಆ ತಂದೆ ತಾಯಂದಿರಿಗೆ ಆ ಉಡುಪುಗಳನ್ನ, ವಸ್ತ್ರಗಳನ್ನ ಕೊಡ್ತಕ್ಕಂಥ ಒಂದು ಪವಿತ್ರವಾದ ಕೆಲಸವನ್ನ ತಾವು ಮಾಡ್ಕೊಂಡು ಬಂದಿದ್ದೀರಿ. ರಕ್ತದಾನ ಶಿಬಿರಗಳನ್ನ, ನೇತ್ರದಾನ ಶಿಬಿರಗಳನ್ನ, ದೇಹದಾನ ಶಿಬಿರಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಮಕ್ಕಳು ಪ್ರತಿಭೆ ಇದ್ರೂ ಕೂಡ ಕುಟುಂಬಗಳಲ್ಲಿ ಆರ್ಥಿಕ ಸಂಕಷ್ಟ ಇದ್ದಂತ ಸದಾ ಸಂದರ್ಭದಲ್ಲಿ ಆರ್ಥಿಕ ಸವಾಲುಗಳನ್ನು ಎದುರಿಸ್ತಕ್ಕಂಥ ಒಂದು ಕಠಿಣ ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ವಿದ್ಯಾಭ್ಯಾಸದಿಂದ ಹೊರಗಡೆ ಉಳಿತಕ್ಕಂಥ ಒಂದು ವಿಚಾರ ಬಂದಾಗ ಹಲವಾರು ವಿದ್ಯಾರ್ಥಿಗಳಿಗೆ ತಾವು ತಮ್ಮ ಸ್ವಂತ ಹಣಗಳು, ಈ ಸಂಘಟನೆಯಲ್ಲಿ ಇರ್ತಕ್ಕಂಥವರೆಲ್ಲ ತಮ್ಮ ಸ್ವಂತ ಹಣವನ್ನು ಹಾಕಿ ಅವರ ಶುಲ್ಕವನ್ನ ಭರಿಸುವುದರ ಮೂಲಕ ಅವರ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಕ್ಕಂಥ ನಿಟ್ಟಿನಲ್ಲಿ ತಾವು ಸೇವೆಯನ್ನ ಮಾಡ್ಕೊಂಡು ಬಂದಿದ್ದೀರಿ. ಒಂದು ಕಡೆ ಅಂತೂ ನಾನು ಗಮನಿಸಿದ್ದೇನೆ, ಶಿಕ್ಷಕರಿಗೆ ಅಲ್ಲಿ ವೇತನದ ಒಂದು ತೊಂದರೆ ಬಂದಂತ ಸಂದರ್ಭದಲ್ಲೂ ಕೂಡ ನೀವು ಅಲ್ಲಿ ಸಹಕಾರ ಮಾಡ್ತಕ್ಕಂಥ ಒಂದು ವಿಚಾರವನ್ನ ಕೂಡ ನಾನು ಕಂಡಿದ್ದೇನೆ. ಕೊಡಗು ಜಿಲ್ಲೆ ಪ್ರಕೃತಿ ವಿಕೋಪಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ಸುಮಾರು 650 ಕಿಟ್ಗಳನ್ನ ನೀವು ಕೊಡುವುದರ ಮುಖಾಂತರ ಸಂಕಷ್ಟದಲ್ಲಿರ್ತಕ್ಕಂಥವರ ಕಣ್ಣೀರನ್ನ ಒರೆಸ್ತಕ್ಕಂಥ ಒಂದು ಪುಣ್ಯದ ಕೆಲಸವನ್ನು ಕೂಡ ತಾವು ಮಾಡಿದ್ದೀರಿ. ಕೊಡಗು ಜಿಲ್ಲೆಯಲ್ಲಿ ನಮಗೆ ಗಂಡಾಂತರ ಎದುರಿಸ್ತಕ್ಕಂಥ ಸಂದರ್ಭ ಬಂದಂಥ ಸಂದರ್ಭದಲ್ಲಿ, ಅದು ಪ್ರಕೃತಿ ವಿಕೋಪನೆ ಇರ್ಬೋದು ಅಥವಾ ಕರೋನಾ ಬಂದಂಥ ಸಂದರ್ಭದಲ್ಲೇ ಇರ್ಬೋದು, 1000 ಕಿಟ್ಗಳನ್ನ ಕೊಡ್ತಕ್ಕಂಥ ಒಂದು ಪವಿತ್ರವಾದಂಥ ಕೆಲಸವನ್ನು ಕೂಡ ತಾವು ಮಾಡ್ಕೊಂಡು ಬಂದಿದ್ದೀರಿ. ಇದೇ ರೀತಿ ಹತ್ತು ಹಲವಾರು ವಿಚಾರದಲ್ಲಿ ತಾವು ಸ್ಪಂದನೆ ಮಾಡ್ತಕ್ಕಂಥ ಒಂದು ಪವಿತ್ರವಾದಂಥ ಒಂದು ಕೆಲಸವನ್ನ ತಾವು ಮಾಡ್ಕೊಂಡು ಬಂದಿದ್ದೀರಿ. ಇದಕ್ಕೆ ಎಲ್ಲರ ಪರವಾಗಿ ನಾನು ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಈಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉತ್ತಮವಾದಂತಹ ಕೆಲಸಗಳನ್ನು ತಾವು ಮಾಡಿಕೊಂಡು ಬಂದಿದ್ದೀರಿ. ಎಷ್ಟೋ ಸಾರಿ ಸರ್ಕಾರಗಳು ಮಾಡಬೇಕಾದಂಥ ಕೆಲಸವನ್ನ ಸರ್ಕಾರಗಳು ವಿಫಲವಾದಂಥ ಸಂದರ್ಭದಲ್ಲಿ ತಾವು ತಮ್ಮ ಹೆಗಲ ಮೇಲೆ ಆ ಜವಾಬ್ದಾರಿಯನ್ನು ಹೊತ್ಕೊಂಡು ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಗಲಿರುಳು ಶ್ರಮಿಸ್ತಾ ಇದ್ದೀರಿ. ಸಮಾಜ ನಿಮ್ಮ ಜೊತೆ ಕೈ ಜೋಡಿಸ್ಬೇಕು, ಸರ್ಕಾರಗಳು ನಿಮ್ಮ ಜೊತೆ ಕೈಗೂಡಿಸ್ಬೇಕು. ನೀವು ಮುಂಚೂಣಿಯಲ್ಲಿ ನಿಂತು ಮಾಡತಕ್ಕಂಥ ಕೆಲಸವನ್ನ ನಾವು ವೇದಿಕೆಯಲ್ಲಿ ಮಾತಾಡತಕ್ಕಂಥದ್ದು ಮಾತ್ರ ಅಲ್ಲ, ವೇದಿಕೆಯಿಂದ 4 ಮೆಟ್ಲು ನಾವು ಕೆಳಗಡೆ ಇಳಿದ ಮೇಲೂ ಕೂಡ ನಾವು ಅದನ್ನ ಅನುಸರಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಕೂಡ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೇನೆ. ಮತ್ತೆ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದು ನೋಡಿ, ವಿಶ್ವದಲ್ಲಿಯೇ ಒಂದು ಅತ್ಯಂತ ಪವಿತ್ರವಾದಂಥ ಒಂದು ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆಲ್ಲರಿಗೂ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ಹೋದ 75 ವರ್ಷಗಳಿಂದ ಸರ್ಕಾರಗಳು ವಿಫಲವಾಗಿದೆ ಅಂತಕ್ಕಂಥ ವಿಚಾರವನ್ನು ಕೂಡ ನಾನು ಅತ್ಯಂತ ನೋವಿನಿಂದ ತಮ್ಮ ಜೊತೆ ಹಂಚಿಕೊಳ್ತೇನೆ. ಯಾಕೆ ಮಾತನ್ನ ಹೇಳ್ತೇನೆ ಅಂತ ಹೇಳಿದ್ರೆ, ನೋಡಿ, ಈಗ ಧರ್ಮವನ್ನ ಮುನ್ನೆಲೆಗೆ ತಂದು ಸಂವಿಧಾನವನ್ನ ಹಿಮ್ಮೆಟ್ಟತಕ್ಕಂಥ ಅಥವಾ ಧರ್ಮವನ್ನ ಮುನ್ನೆಲೆಗೆ ತಂದು ಸಂವಿಧಾನಕ್ಕೆ ಹಿನ್ನಡೆ ಆಗ್ತಕ್ಕಂಥ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಧರ್ಮ ಮೊದಲು, ರಾಷ್ಟ್ರ ಆಮೇಲೆ ಅಂತಕ್ಕಂಥ ಒಂದು ಮನಸ್ಥಿತಿ ಕೂಡ ಮೆಲ್ಲೆ ಬರ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು. ನೋಡಿ, ನಮ್ಮ ದೇಶಕ್ಕೆ ಪ್ರಪಂಚದಲ್ಲಿ 202 ದೇಶಗಳಲ್ಲಿ ಇವತ್ತು ಗೌರವ ಸಿಗ್ತಾ ಇದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಪವಿತ್ರವಾದಂಥ ಸಂವಿಧಾನವೇ ಕಾರಣ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ಗೌರವದಿಂದ ಮತ್ತೆ ಹೆಮ್ಮೆಯಿಂದ ನಾನು ಹೇಳ್ತೇನೆ. ಸಂವಿಧಾನದಿಂದಾಗಿ ನಮ್ಮ ಬದುಕುಗಳಲ್ಲಿ ಸುಧಾರಣೆ ಆಗಿದೆ, ಸಂವಿಧಾನದಿಂದ ನಮಗೆ ಗೌರವ ಸಿಕ್ಕಿದೆ, ಸಂವಿಧಾನದಿಂದಾಗಿ ನಮ್ಮ ಯುವಕ ಯುವತಿಯರಿಗೆ ಹೆಚ್ಚಿನ ಅವಕಾಶ ಸಿಕ್ಕಿದೆ, ಸಂವಿಧಾನದಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶಕ್ಕೆ ಗೌರವ ಸಿಕ್ಕಿದೆ.
Baba Saheb Ambedkar ಅವರು ಕೊಟ್ಟಿರ್ತಕ್ಕಂಥ ಈ ಪವಿತ್ರವಾದಂತಹ ಸಂವಿಧಾನವನ್ನ ನಾವು ಅತ್ಯಂತ ದೊಡ್ಡ ಪ್ರಮಾಣದಿಂದ ಗೌರವದಿಂದ ನೋಡ್ತಕ್ಕಂಥದ್ದು ಮಾತ್ರವಲ್ಲ, ಸಂವಿಧಾನಕ್ಕೆ ಪ್ರತಿಯೊಬ್ಬರು ನಾವು ಅದನ್ನ ಒಂದು ಪೂಜನೀಯವಾಗಿ ನಾವು ನೋಡಬೇಕಾಗ್ತದೆ. ಅದರಿಂದ ಮಾತ್ರ ಈ ದೇಶ ಮುಂದಕ್ಕೆ ಮುಂದುವರೆದ ದೇಶ ಆಗೋದಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಹೋದ 75 ವರ್ಷದಿಂದ ಕೂಡ ನಾವು ಇದನ್ನೇ ಹೇಳ್ತಾ ಬರ್ತಾ ಇದ್ದೇವೆ, ಭಾರತ ಮುಂದುವರಿತಕ್ಕಂಥ ದೇಶ, ಮುಂದುವರಿತಾ ಇರ್ತಕ್ಕಂಥ ದೇಶ. ಯಾವಾಗ ಮುಂದುವರಿದ ದೇಶ ಆಗೋದು? ಮುಂದುವರಿದ ದೇಶ ಈ ದೇಶ ಆಗೋದು ಯಾವಾಗ ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಆ ಸಂವಿಧಾನವನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಮಾತ್ರ ಅಲ್ಲ, ಪ್ರತಿಯೊಬ್ಬ ನಾಗರಿಕನು ಕೂಡ ಆ ಸಂವಿಧಾನವನ್ನ ಪೂಜನೀಯವಾಗಿ ನೋಡ್ತಕ್ಕಂಥದ್ದು, ಆ ಸಂವಿಧಾನವನ್ನ ನಮ್ಮ ಉಸಿರಾಗಿ ಇಟ್ಕೊಳ್ತಕ್ಕಂಥದ್ದು, ಸಂವಿಧಾನ ನಮ್ಮ ಉಸಿರಾಗಿ ಇರಬೇಕು ಅಂತ ಹೇಳ್ತಕ್ಕಂಥದ್ದು ಬರೀ ವೇದಿಕೆಗೆ ಸೀಮಿತವಾದಂತ ಮಾತಾಗಿ ಇರಬಾರ್ದು ಅಂತ ಹೇಳ್ತಕ್ಕಂಥ ಮಾತು. ಯಾಕೆ ಈ ಮಾತನ್ನೆಲ್ಲ ತಮ್ಮ ಜೊತೆ ಪುಟ್ಟ ಮಕ್ಕಳ ಜೊತೆ ನಾನು ಮಾತನಾಡ್ತಾ ಇದ್ದೇನೆ, ಹಂಚ್ಕೊಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವು ಮುಂದಿನ ಪ್ರಜೆಗಳು, ಜವಾಬ್ದಾರಿತ ನಾಗರಿಕರು ಅಂತ ಹೇಳ್ತಕ್ಕಂಥ ಹಲವಾರು ಭಾಷಣಗಳನ್ನ ನೀವು ಕೇಳಿರ್ತೀರಿ. ವೇದಿಕೆಗಳಲ್ಲಿ ಇದನ್ನ ಹಲವಾರು ಬಾರಿ ಎಲ್ಲರೂ ಮಾತಾಡ್ತಾರೆ. ಆದ್ರೆ ಅದನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು, ಅದರ ಮಹತ್ವವನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಆದ್ರಿಂದ ಈ ಪವಿತ್ರವಾದಂಥ ವೇದಿಕೆ ಮೂಲಕ ನಾನು ಈ ರಾಜ್ಯದ ಮತ್ತೆ ಈ ದೇಶದ ಶಿಕ್ಷಣ ಮಂತ್ರಿಗಳಿಗೆ ನಾನೊಂದು ಮನವಿಯನ್ನ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಸರಳವಾದ ರೀತಿಯಲ್ಲಿ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ರೀತಿನಲ್ಲಿ ಪಠ್ಯ ಪುಸ್ತಕಗಳಲ್ಲಿ ಮಕ್ಕಳಿಗೆ ಸರಳವಾಗಿ, ಮತ್ತೊಮ್ಮೆ ಹೇಳ್ತೇನೆ, ಅರ್ಥವಾಗುವಂತ ರೀತಿನಲ್ಲಿ ಆ ಪುಣ್ಯ ಪುರುಷ, ಆ ಮಹಾತ್ಮ ಕೊಡ್ತಕ್ಕಂಥ ಆ ಪವಿತ್ರವಾದ ಗ್ರಂಥ ಏನಿದೆ ಅದನ್ನ ಅರ್ಥವಾಗ್ತಕ್ಕಂಥ ನಿಟ್ಟಿನಲ್ಲಿ ಪಠ್ಯ ಪುಸ್ತಕಗಳಲ್ಲಿ ಅಳವಡಿಸ್ತಕ್ಕಂಥದ್ದು ತುರ್ತಾಗಿ ಮಾಡಬೇಕಾಗಿದೆ ಅಂತ ಹೇಳ್ತಕ್ಕಂಥ ಒಂದು ಮನವಿಯನ್ನು ಕೂಡ ನಾನು ಈ ರಾಜ್ಯದ ಮತ್ತೆ ರಾಷ್ಟ್ರದ ಶಿಕ್ಷಣ ಮಂತ್ರಿಗಳಲ್ಲೇ ನಾನು ಮನವಿಯನ್ನ ಮಾಡ್ತಾ, ತಾವೆಲ್ಲ ಮಕ್ಕಳೇ ಹತ್ತಾರು ಸವಾಲುಗಳು ಇದ್ರೂ ಕೂಡ ಮನೆಯಲ್ಲಿ ತಾವು ಶಾಲೆಗಳಿಗೆ ಬಂದು ತಮ್ಮ ಶಿಕ್ಷಕರು ಏನು ಬೋಧನೆಯನ್ನ ಮಾಡಿದರು ಅದನ್ನೆಲ್ಲ ಸರಿಯಾದಂಥ ರೀತಿಯಲ್ಲಿ ಶ್ರದ್ಧೆಯಿಂದ ಅರ್ಥ ಮಾಡಿಕೊಂಡು ಒಳ್ಳೊಳ್ಳೆ ಅಂಕಗಳನ್ನು ಪಡ್ಕೊಂಡು ಇವತ್ತು ಇಲ್ಲೇನು ಸನ್ಮಾನಿತರಾಗ್ತಾ ಇದ್ದೀರಿ, ತಮಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೆ ಇದಕ್ಕೆ ಕಾರಣಕರ್ತರಾದಂತಹ ಶಿಕ್ಷಕರು, ಈ ಬೋಧಕ ವೃತ್ತಿ ಶಿಕ್ಷಕರಾಗಿ ಕೆಲಸ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದೊಂದು ಅತ್ಯಂತ ಪವಿತ್ರವಾದಂಥ ಕೆಲಸ. ಇದೊಂದು ಉತ್ತಮ ಸಮಾಜ ನಿರ್ಮಾಣ ಆಗೋದಕ್ಕೆ ಒಳ್ಳೆಯ ನಾಗರಿಕರನ್ನ, ಮಕ್ಕಳನ್ನ ಜವಾಬ್ದಾರಿತ ನಾಗರಿಕರನ್ನಾಗಿ ತಯಾರು ಮಾಡಿ ಕಳಿಸ್ತಕ್ಕಂಥ ಒಂದು ಉತ್ತಮವಾದಂಥ ಕೆಲಸವನ್ನ ಏನು ಮಾಡ್ತಾ ಇದ್ದೀರಿ. ಅದರಿಂದ ತಾವೇನು ತಮ್ಮ ಮಕ್ಕಳ ಸಾಧನೆಗೆ ತಾವು ಏನು ಕಾರಣಕರ್ತರು ಇದ್ದೀರಿ, ತಮಗೆ ಸಮಿತಿಯವರು ಏನು ಸನ್ಮಾನ ಮಾಡ್ತಾ ಇದ್ದಾರೆ, ತಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ದಲಿತ ಸಂಘರ್ಷ ಸಮಿತಿಯ ಎಲ್ಲ ಮುಖಂಡರಿಗೆ, ದಿವಾಕರ್ ಅವರಿಗೆ, ವೀರಭದ್ರ ಮಾಸ್ಟ್ರಿಗೆ, ಜಗದೀಶ್ರವರಿಗೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು ಮತ್ತೆ ಸದಸ್ಯರಿಗೆ, ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಇಂತಹ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ತಾವೇನು ಕೆಲಸ ಮಾಡ್ತಾ ಇದ್ದೀರಿ, ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ನಾವು ಸಮಾಜ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಕ್ಕಂಥ ಒಂದು ವಿಶ್ವಾಸವನ್ನು ಕೂಡ ನಿಮಗೆ ಕೊಡ್ತಾ, ಇಂತಹ ಒಂದು ಅತ್ಯುತ್ತಮ ಪವಿತ್ರವಾದಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ನನ್ನ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ನಿಮಗೆ ಸಲ್ಲಿಸುತ್ತಾ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.